ಶೀಘ್ರ ಜೋಳ ಖರೀದಿ ಕೇಂದ್ರ ಪ್ರಾರಂಭಕ್ಕೆ ಒತ್ತಾಯ. ತಾಲೂಕಿನಲ್ಲಿ ಈಗಾಗಲೇ ಜೋಳ ಕಟಾವು ಮಾಡಿ ಎರಡು ತಿಂಗಳು ಕಳೆದಿತ್ತು. ಆದರೆ ಇದುವರೆಗೂ ಸರ್ಕಾರ ಹಾಗೂ ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳು ಜೋಳ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡಿಲ್ಲ. ಸರ್ಕಾರ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ರೈತರು ಆರ್ಥಿಕ ನಷ್ಟಕ್ಕೊಳಗಾಗಿದ್ದಾರೆ. ರೈತರ ಹಿತದೃಷ್ಟಿಯಿಂದ ಶೀಘ್ರವೇ ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಎಂದು ಒತ್ತಾಯಿಸಿ ತಾಲೂಕಿನ ಜೋಳ ಬೆಳೆಗಾರರ ಪರವಾಗಿ ರೈತ ಮುಖಂಡರು ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ತಾಲೂಕಿನ ಎಲ್ಲ ಹೋಬಳಿಗಳಲ್ಲಿ ಶೀಘ್ರವೇ ಜೋಳ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡಬೇಕು. ಈಗಾಗಲೇ ಮುಂಗಾರು ನೋಂದಣಿಯಾಗಿರುವ ಜೋಳ ಬೆಳೆಯನ್ನ ಇಂದಿನಿಂದಲೇ ಜೋಳ ಖರೀದಿ ಆರಂಭಿಸಬೇಕು. ಖಾಲಿ ಚೀಲ ಬಂದಿಲ್ಲ ಎಂದು ಕಾರಣ ಹೇಳದೆ ರೈತರ ಹಿತದೃಷ್ಟಿಯಿಂದ ಶೀಘ್ರವೇ ಜೋಳ ಖರೀದಿ ಆರಂಭಿಸಬೇಕು. ವಂಕಲದಿನ್ನೆ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಲ್ಲಿ ಇಲ್ಲಿಯವರೆಗೂ ಜೋಳ ಖರೀದಿ ನೋಂದಣಿ ಆಗಿಲ್ಲ. ಅದನ್ನ ಶೀಘ್ರವಾಗಿ ನೋಂದಣಿ ಆರಂಭಿಸಬೇಕು. ಪ್ರತಿ ಒಂದು ಎಕರೆಗೆ ಹತ್ತು ಕ್ವಿಂಟಾಲ್ನಿಂದ ಸರ್ಕಾರದ ಆದೇಶದಂತೆ ಒಂದು ಎಕರೆ ಇಪ್ಪತ್ತು ಕ್ವಿಂಟಾಲ್ಗೆ ಹೆಚ್ಚಿಸಿ ಒಂದೂರ ಐವತ್ತು ಕ್ವಿಂಟಾಲ್ ಖರೀದಿಸಬೇಕು. ಜೋಳ ಬೆಳೆಯನ್ನ ನೋಂದಣಿ ಮಾಡಿಕೊಳ್ಳುವ ಸಮಯದಲ್ಲಿ ಕೆಲವು ರೈತರಿಂದ ಲೋಪದೋಷಗಳು ಆಗಿದ್ದರೆ ಅದನ್ನ ಸರಿಪಡಿಸಿ, ಒಂದು ವೇಳೆ ದೋಷವಿದ್ದರೆ ಅಂತಹ ರೈತರ ಬೆಳೆ ನೋಂದಣಿ ರದ್ದು ಮಾಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಿಮ್ಮಣ್ಣ ನಾಯಕ, ರಾಮತ್ನಾಳ್, ತಿಮ್ಮಪ್ಪ ಹೂಡ, ಊರ್ಗುಂದಪ್ಪ, ಬಸವರಾಜ ಗೋನುವಾರ್, ಗೋವಿಂದಪ್ಪ ಮಾಟೂರ್, ಸಿದ್ದರಾಮಯ್ಯ ಸ್ವಾಮಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
ಶೀಘ್ರವಾಗಿ ಪ್ರಾರಂಭಿಸುವ ಕುರಿತು ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿದ ನಾವುಗಳು ಸಿಂಧನೂರು ತಾಲೂಕಿನ ಸಮಸ್ತ ಜೋಳ ಬೆಳೆಗಾರರ ಪರವಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಸಿಂಧನೂರು ತಾಲೂಕಿನಲ್ಲಿ ಈಗಾಗಲೇ ಜೋಳ ಕಟಾವು ಮಾಡಿ ಎರಡು ತಿಂಗಳ ಕಳೆದಿದ್ದು, ಆದರೆ ಇಲ್ಲಿವರೆಗೆ ಸರ್ಕಾರ ಆಗಲಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಾಗಲಿ ಜೋಳ ಖರೀದಿ ಕೇಂದ್ರವನ್ನು ಆರಂಭ ಮಾಡಿಲ್ಲ. ಆದ್ದರಿಂದ ರೈತರ ಹಿತದೃಷ್ಟಿಯಿಂದ ಆದಷ್ಟು ಬೇಗ ಜೋಳ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಬೇಡಿಕೆಗಳು: ಸಿಂಧನೂರು ತಾಲೂಕಿನ ಎಲ್ಲ ಹೋಬಳಿಗಳಲ್ಲಿ ಶೀಘ್ರವೇ ಜೋಳ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು ಒಂದು. ಎರಡನೇದು, ಈಗಾಗಲೇ ಮುಂಗಾರು ನೋಂದಣಿಯಾಗಿರುವ ಜೋಳ ಬೆಳೆಯನ್ನು ಇಂದಿನಿಂದಲೇ ಜೋಳ ಖರೀದಿ ಆರಂಭಿಸಬೇಕು. ಖಾಲಿ ಚೀಲ ಬಂದಿಲ್ಲ ಎಂದು ಕಾರಣ ಹೇಳದೆ ರೈತರ ಹಿತದೃಷ್ಟಿಯಿಂದ ಶೀಘ್ರವೇ ಜೋಳ ಖರೀದಿ ಆರಂಭಿಸಬೇಕು. ವಲ್ಕಂದಿನ್ನಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಲ್ಲಿ ಇಲ್ಲಿವರೆಗೆ ಜೋಳ ಖರೀದಿ ನೋಂದಣಿಯೇ ಆಗಿಲ್ಲ, ಅದನ್ನು ಶೀಘ್ರವಾಗಿ ನೋಂದಣಿ ಆರಂಭಿಸಬೇಕು. ಹಿಂಗಾರಿ ಬೆಳೆ ಎಂದು ನೋಂದಾಯಿಸಿಕೊಂಡು ರೈತರಿಗೆ ಆದಷ್ಟು ಖರೀದಿ ಕೇಂದ್ರವನ್ನು ಪ್ರಾರಂಭಿಸಬೇಕು. ಪ್ರತಿ ಒಂದು ಎಕರೆಗೆ ಹತ್ತು ಕ್ವಿಂಟಲ್ ಮೊದಲ ಆದೇಶ ಇತ್ತು. ಸರ್ಕಾರದ ಒಂದು ಪರಿಶೀಲನೆ ಆದೇಶದಂತೆ ಒಂದು ಎಕರೆಗೆ ಇಪ್ಪತ್ತು ಕ್ವಿಂಟಲ್ಗೆ ಹೆಚ್ಚಿಸಿ ಒಂದೂರ ಐವತ್ತು ಕ್ವಿಂಟಲ್ವರೆಗೆ ಖರೀದಿ ಮಾಡಬೇಕೆಂದು ಸರ್ಕಾರ ಆದೇಶಿಸಿದೆ. ಅದರ ಪ್ರಕಾರನೇ ಖರೀದಿ ಆರಂಭಿಸಬೇಕು. ಜೋಳ ಬೆಳೆಯನ್ನು ನೋಂದಣಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಕೆಲವು ರೈತರಿಂದ ಲೋಪದೋಷಗಳಾಗಿರ್ಬೋದು ಬೆಳೆಯಲ್ಲಿ, ಅದನ್ನು ಅದು ಸರಿಪಡಿಸಿ ಅದನ್ನೇ ನೆಪ ಹೇಳಲಾರ್ದೇ ರೈತರ ಬೆಳೆ ನೋಂದಣಿ ಏನೋ ತಪ್ಪಾಗಿದ್ದರೆ ಅದನ್ನು ರದ್ದುಪಡಿಸಿ ನಿಜವಾದ ಜೋಳ ಬೆಳೆದ ರೈತರ ಬಗ್ಗೆ ನ್ಯಾಯ ಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಸಿಂಧನೂರು ತಾಲೂಕಿನ ಎಲ್ಲ ರೈತ ಬೆಳೆಗಾರರ ಪರವಾಗಿ ಈ ಒಂದು ಮನವಿ ಪತ್ರವನ್ನು ಮಾನ್ಯ ಗ್ರೇಡ್ ಒನ್ ತಹಸೀಲ್ದಾರರಿಗೆ ಮನವಿಯನ್ನು ಕೊಡ್ತಾ ಇದ್ದೀನಿ.